Camera rolling action.
ಶಾಂತಮ್ಮನ್ ಸಿಕ್ತಿತ್ತು, ಈಗ ದೊಡ್ಡದಾಗೋಯ್ತು.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಲೇ
ನಿನ್ ಜನ್ಮಕ್ಕೆ ಹೋಗು.
ಶಾಂತಮ್ಮನ್ ದೊಡ್ಡದಾದ ಆಗ್ತಾ ಇರುತ್ತೆ.
ಲೇ ಶಾಂತಮ್ಮಂದು ದೊಡ್ಡ ದೊಡ್ಡ ಆಯ್ತಾ ಇರ್ತದೆ ಎಲ್ಲ.
ನೀನು ನೀನು ಹಲ್ಕ ನನ್ನ ಮಗನೇ. ಆ ಎಲ್ಲರೂ ಕಚರಾಗಳೇ. ನಾನ್ ಹೇಳ್ಕೊತೀನಿ, ಬೇರೆಯವ್ರು ಹೇಳಲ್ಲ.
ಇದು ನಾಗರಾಜ್ ಬನ್ನಿ, ಇಲ್ಲಿ ಒಂದು ಕತೆ ಬರ್ದಿದ್ದೀನಿ.
ಸರ್.
ಹಾ, ಹೇಳ್ರಪ್ಪ.
ಕತೆ ಬರ್ದಿದೆ ಸರ್?
ಹಾ.
ಹೇಳ್ರು.
ಟೈಟ್ಲು?
ಟೈಟ್ಲು ಬಂದ್ಬಿಟ್ಟು ಕುಡುಕನ ಗಂಡ ಮುದ್ದು.
ಹೌದಾ, ಚೆನ್ನಾಗಿದೆಯಲ್ಲ ಸರ್ ಇದು?
ಇದು ಹೆಂಗ್ ಮಾಡೋದು ಅಂದ್ರೆ,
ಹಾಂ ಸರ್.
ನೆಕ್ಸ್ಟ್ ಎರಡು ಬಾರ್ ಬುಕ್ ಮಾಡ್ಕೊಳ್ಳೋದು ನಾನು.
Bar sir.
Movie ತೆಗಿಯಕ್ಕೆ.
ಓಕೆ.
ಇಲ್ಲಿಂದ ನೆಕ್ಸ್ಟ್ ಸ್ಕ್ರಿಪ್ಟ್ ಎಲ್ಲ ನೀಟಾಗಿ ಬರ್ದಿದ್ದೀನಿ, ನಿಮ್ಗೆ ಕೊಡ್ತೀನಿ. ಆಗ ಡೈರೆಕ್ಷನ್ ಒಂದ್ಸಲ ಕಲೆಕ್ಷನ್ ಮಾಡಿ ಕರೆಕ್ಷನ್ ಮಾಡ್ಕೊಡಿ.
ಓಕೆ, ಮತ್ತೆ ಯಾರಿಗೂ ಇನ್ನೂ ಏನು ಇದನ್ನು ಕೊಟ್ಟಿಲ್ವಾ ಸರ್?
ಯಾರೋ ಒಬ್ರಿಗೆ ಹೇಳಿದ್ದೆ ಹೀರೋ ಕಲ್ಸಿ ಅಂತ.
ಹೇಳ್ಬಿಡಿ ಸರ್ ಒಂದ್ಸಲ ನೋಡೋಣ.
ಕೇಳ್ತೀನಿ, ಟೂ ಮಿನಿಟ್ಸ್. ಹಲೋ, ಹಾ ಮಾದೇವ್, ಹೀರೋ ಹೀರೋ ಕಲ್ಸ್ತೀನಿ ಅಂತ ಹೇಳಿದ್ರಲ್ಲ, ಕಳ್ಸಿದ್ರೇನ್ರಿ? ಓಕೆ ಓಕೆ ಆಯ್ತು.
ಏನಂತೆ ಸರ್?
ನಾಳೆ ಬರ್ತಾನಂತೆ.
ಹಾಂ, ಬರೀ ಒಬ್ರೇನಾ ಸರ್, ಇನ್ನೂ ಯಾರಿಗಾರು ಇದನ್ನು ಮಾಡಿದಿರಾ?
ಒಂದಿಬ್ರು ಮೂರ್ ಜನ ಕೇಳಿದೀನಿ, ನೋಡೋಣ ಯಾರು ಅಷ್ಟೊತ್ತಿಗೆ ಬೇರೆ ಯಾರು ಬಂದ್ರು ಬೇಕಾದ್ರೆ ಆಕ್ಟಿಂಗ್ ಯಾರು ಚೆನ್ನಾಗಿ ಮಾಡ್ತಾರೆ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ.
ಓಕೆ.
ಯಾರು ನೋಡಿ.
ಯಾರಪ್ಪ ನೀನು?
ಅದೇ ಸರ್, ಯಾವ್ದೋ ಹೊಸ ಮೂವಿ ಮಾಡಿದ್ರೆ ಅಂತ ಗೊತ್ತಾಯ್ತು,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಅದಕ್ಕೆ ಬಂದಿನಿ. ಏನೋ ಆಕ್ಟಿಂಗ್ ಮಾಡಕ್ ಚಾನ್ಸ್ ಕೊಡ್ತೀರೇನೋ ಒಂದ್ ಚಾನ್ಸ್ ಅಂತ ಬಂದಿನಿ.
ಟೂ ಮಿನಿಟ್ಸ್ ವೇಟ್ ಮಾಡಿ, ನಾನು ಡೈರೆಕ್ಟರ್ ಸರ್ ಕೇಳ್ಕೊಂಡು ಹೇಳ್ತೀನಿ.
Okay sir, okay sir.
Sir ಯಾರೋ ಒಬ್ರು ಚಾನ್ಸ್ ಕೇಳ್ಕೊಂಡು ಬಂದಿದ್ದಾರೆ ಸರ್.
ಏನ್ರಿ ಅದು? ಕರ್ಸಿ ನೋಡೋಣ, ಕರ್ಸಿ.
ಕರ್ಸ್ಲಾ? ಡೈರೆಕ್ಟರ್ ಸರ್ ಕರ್ತಾ ಇದ್ದಾರೆ, ಬನ್ನಿ.
ಹಾಂ, ಓಕೆ ಸರ್, ಬನ್ನಿ ಸರ್. ನಮಸ್ತೆ. ನಮಸ್ಕಾರ ಸರ್. ಸರ್, ಹೊಸದಾಗಿ ಏನೋ ಮೂವಿ ಮಾಡ್ತಾ ಇದೀರಿ ಅಂತಲ್ಲ, ಅದರಲ್ಲಿ ಆಕ್ಟಿಂಗ್ ಮಾಡಕ್ ನಮ್ಗೆ ಏನೋ ಚಾನ್ಸ್ ಸಿಗ್ತದ ಅಂತ ಬನ್ನಿ.
ಆಕ್ಟಿಂಗ್ ಬರುತ್ತಪ್ಪ?
ಅಲ್ಪ ಸ್ವಲ್ಪ ಬರುತ್ತೆ ಸರ್.
ಯಾವ ಒಂದು ಡೈಲಾಗ್ ಹೇಳ್ಕೊಡ್ತೀನಿ.
ಸರಿ ಸರ್.
ಈಗ ಒಂದು ಡೈಲಾಗ್ ಹೇಳ್ಕೊಡ್ತೀನಿ, ಅದನ್ನ ಹೇಳ್ಬೇಕು ನೀನು, ಸರಿನಾ?
ಓಕೆ ಓಕೆ ಸರ್, ಓಕೆ.
ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳು ನಡೀತಿರ್ತದೆ Shanthamma.
ಹ್ಮ್ ಹ್ಮ್ okay sir, okay sir.
ಅರ್ಥ ಆಯ್ತಾ? Take one, camera rolling, action.
Shanthamma ದೊಡ್ಡದಾದ ಆಗ್ತಾ ಇರುತ್ತೆ.
ಲೇ ಶಾಂತಮ್ಮಂದು ದೊಡ್ಡ ದೊಡ್ಡ ಆಯ್ತಾ ಇರ್ತದೆ ಎಲ್ಲ.
ಹ್ಮ್
ದೊಡ್ಡ ದೊಡ್ಡ ಊರುಗಳಲ್ಲಿ ಚಿಕ್ಕ ಚಿಕ್ಕ ಮಾತುಗಳು ಆಡ್ತಾ ಇರ್ತಾರೆ ಶಾಂತಮ್ಮ.
ಓಕೆ ಸರ್, ಈ ಸಲ ಪಕ್ಕ sir.
Take three, camera rolling, action.
ಶಾಂತಮ್ಮನ್ ಸಿಕ್ತಿತ್ತು, ಈಗ ದೊಡ್ಡದಾಗೋಯ್ತು.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಲೇ
ಥು, ನಿನ್ ಜನ್ಮಕ್ಕೆ ಹೋಗು.
ಹುಚ್ಚುಳ ಮಗನೇ, ಶಾಂತಮ್ಮನ್ ಚಿಕ್ಕಿತ್ತು ದೊಡ್ಡದಾಯ್ತು ಅಂತಲ್ಲ. Rolling action.
Shanthamma ದೊಡ್ಡ ದೊಡ್ಡಳಾದ್ಲು, ಅವ್ರದ್ದು ಚಿಕ್ಕದೇ ಇತ್ತು.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಲೇ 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 ಲೇ, ಈ ಬೋಳಿ ಮಗನ್ ಯಾವನ ಕರ್ಕೊಂಡ್ ಬಂದಿದ್ದು? ಲೇ, ಯಾರ ನಿನ್ ಕಳ್ಸಿದ್ದು?
ನಾನೇ ಬಂದೆ ಸರ್.
ಹೆಂಗ್ ಬಂದೆ ಹಂಗೆ ಹೋಗ್ಬಿಡು.
ಇಲ್ಲ ಸರ್, ಈ ಸಲ ಪಕ್ಕ ಮಾಡ್ತೀನಿ ಸರ್.
ಲೇ ಅಪ್ಪಿ, ಶಾಂತಮ್ಮನ್ ದೊಡ್ಡದಾಯ್ತದೆ ಚಿಕ್ಕದಾಯ್ತದೆ ಎಲ್ಲ. ದೊಡ್ಡ ದೊಡ್ಡ ಊರುಗಳಲ್ಲಿ ಚಿಕ್ಕ ಚಿಕ್ಕ ಮಾತುಗಳು ಆಡ್ತಾ ಇರ್ತಾರೆ Shanthamma. Simple simple.
Okay sir, simple simple.
ಹಾ, ಇದು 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 action.
Okay sir.
Camera rolling action.
ದೊಡ್ಡ ದೊಡ್ಡ ಊರಲ್ಲಿ ಶಾಂತಮ್ಮನ ಜೊತೆ ಯಾರು ಮಾತಾಡೋದಿಲ್ಲ, ಯಾಕಂದ್ರೆ ಅವ್ರು ಚಿಕ್ಕದು.
ಲೇ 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 ಲೇ, ಎಷ್ಟೆಲ್ಲ ಹೇಳ್ಕೊಳಲ್ಲ ಹುಚ್ಚುಳ ಮಗನ್ ಕಳ್ಸ ಹೊರಗಡೆಗೆ.
ಸರ್ ಸರ್ ಬೇಡ ಸರ್.
ಫೈನಲ್ ಆಗಿ ಲಾಸ್ಟ್ ಇನ್ನೊಂದ್ಸಲ ಹೇಳ್ಕೊತೀನಿ ಕೇಳ್ಕೊ. ಚಿಕ್ಕ ಚಿಕ್ಕ ಊರುಗಳಲ್ಲಿ ದೊಡ್ಡ ದೊಡ್ಡ ಮಾತಾಡ್ತಾ ಇರ್ತಾರೆ Shanthamma.
Okay sir, okay sir, sir ಪಕ್ಕ ಸರ್.
ನನ್ನ ಮೇಲೆ ಆಣೆ ಇಟ್ಟೇಳು.
ನಿನ್ನಣ ಆಯ್ತು ಸರ್.
ಹಾ, ready, take ninety nine, camera rolling action.
ಚಿಕ್ಕ ಶಾಂತಮ್ಮ ಊರಿನ ದೊಡ್ಡ ಜನಗಳಿಗೆಲ್ಲ ತಿಗೋಗ್ಬಿಟ್ಲು.
ಲೇ ಯಾವನ ಲೇ ಬಳಿ ಬಂದ್ ಕಳ್ಸ.
A few moments later.
Sir sir ನಿಮ್ದು ಅಮ್ಮ ಅಂತ ಸರ್, ಇದೊಂದ್ಸಲ ಚಾನ್ಸ್ ಕೊಟ್ಬಿಡಿ ಸರ್.
ಲೇ ಊರಾಗ ಯಾವ ಲೇ ಯಾವ ಕಳ್ಸ ಲೇ ಕಳ್ಸ.
ಒಂದ್ಸಲ ಚಾನ್ಸ್ ಕೊಟ್ಬಿಡಿ sir, please sir. Sir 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 ಒಂದ್ಸಲ ಚಾನ್ಸ್ ಕೊಡಿ sir, please sir.
Last chance.
Last chance sir, okay sir.
ಹಾ, ಎಲ್ಲ ಕಾಣ್ತಾ ಇದೆ ತಾನೆ?
ಆಯ್ತು sir, okay.
Take ninety nine, camera rolling action.
ದೊಡ್ಡ ದೊಡ್ಡ ಊರು ಊರಲ್ಲಿ ಶಾಂತಮ್ಮ ಬೇರೆಯವ್ರ ಜೊತೆ ಓಡೋಗ್ಬಿಟ್ಲು.
ಲೇ ಯಾವ ಇಂಥ ಕಟ್ಕೊಂಡ್ ಮೂವಿ ತೆಗೆದ ಲೇ ಯಾವ
ಸರ್ ಸರ್ ಸರ್
ಯಾವ ಮೂವಿನ ಬೇಡ, ಎಂತದ ಬೇಡ ಬಿಡ್ರಿ, ಕಟ್ ಮಾಡ್ರಿ, ಕಟ್ ಮಾಡ್ಬಿಡ್ರಿ, ಏನು ಬೇಡ ತಕ್ಷಣ ಸಾಕ್. ಮೂವಿ ಮಾಡೋ ಇದು ಐಡಿಯಾನೇ ಕ್ಯಾನ್ಸಲ್ ಮಾಡ್ಬಿಡ್ರಿ.
ಮ್ಯೂಸಿಕ್.
ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಫನ್ನಿ ವಿಡಿಯೋಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಒಂದೆರಡು ಮಾತಾಡ್ತೀಯ?
ಅದೇ ನನಗೆ ಈ ಅಣ್ಣ ಮೊನ್ನೆ ಸಿಕ್ಕಿದ್ರು, ವಿಡಿಯೋ ಮಾಡಕ್ಕೆ ಇದು ಅವಕಾಶ ಕೊಟ್ಟಿದ್ದಾರೆ. ಸ್ವಲ್ಪ ನೋಡಿ, ನಮ್ಗೆ ಒಂದ್ ಸ್ವಲ್ಪ ಹೆಲ್ಪ್ ಮಾಡಿ. ಓಕೆ ಬಾಯ್. ಇದೇ ವಿಡಿಯೋಗೋಸ್ಕರ ಲೈಕ್ ಮಾಡಿ, ಫಾಲೋ ಮಾಡಿ. ಇದೇ ವಿಡಿಯೋ ಪಾರ್ಟ್ ಟು ಕಮೆಂಟ್ ಮಾಡಿ, ಬರುತ್ತೆ.
Thank you, thank you, thank you.